ಅಧಿಕಾರ ಅಂತಸ್ತು ನಮಗೆ ಅಡ್ಡಿಯಾಗಬಾರದು. ಹಾಗೇನೆ ಒಂದು ಸೃಜನಾ ಫೌಂಡೇಶನ್ ಅಂತ ಹೇಳಿ ಸಿರುಗುಪ್ಪದಲ್ಲಿ ನಾವು ಆರಂಭ ಮಾಡಿದ್ವಿ. ಸುಮಾರು ಅದರ ಅಡಿಯಲ್ಲಿ ವಕೀಲರುಗಳು, ವೈದ್ಯರುಗಳು ಸೇರಿ ಆರು ನೂರು ಕಾರ್ಯಕ್ರಮಗಳನ್ನ ಹಳ್ಳಿ ಹಳ್ಳಿಗಳಲ್ಲಿ ನೀಡಿ ಬಂದಿದ್ದೀವಿ. ಅದರ ಉದ್ದೇಶ ಆರೋಗ್ಯ ಜಾಗೃತಿ ಕಾರ್ಯಕ್ರಮಗಳನ್ನ ನಾವು ನೀಡತಕ್ಕಂಥ ಸುಮಾರು ಹತ್ತು ಕಾಯಿಲೆಗಳ ಬಗ್ಗೆ ನಾವು, ನೀವು ಬಿದ್ದರೆ ಗಾಯ ಆದರೆ ರಕ್ತ ಹೇಗೆ ನಿಂದಿರಿಸಬೇಕು, ಕೈ ಕಾಲು ಫ್ರ್ಯಾಕ್ಚರ್ ಆದರೆ ಆಸ್ಪತ್ರೆಗೆ ಕರ್ಕೊಂಡ್ಬರುವಾಗ ನೀವು ಹೇಗೆ ನಿಮ್ಮ ತೊಂದರೆಗಳನ್ನು ನಿವಾರಣೆ ಮಾಡ್ಕೋಬೇಕು, ಫಿಟ್ಸ್ ಬರ್ತದೆ, ಫಿಟ್ಸ್ ಬಂದಾಗ ನೀವು ಮಾಡ್ತಕ್ಕಂಥ ನಿಮ್ಮಲ್ಲಿರ್ತಕ್ಕಂಥ ಮೌಢ್ಯತೆ ಏನು, ಹಾಗೆ ಸುಟ್ಕೋತೀರಿ, ವಾಂತಿ ಭೇದಿ ಆಗುತ್ತೆ, ಆಸ್ಪತ್ರೆಗಳಿಗೆ ಬರೋದಕ್ಕಿಂತ ಮೊದಲೇನೆ ನಿಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕಂತ ಒಂದು ತಂಡವನ್ನು ಕಟ್ಟಿ ನಮ್ಮದೇ ಆಗಿರ್ತಕ್ಕಂಥ ವಾಹನ, audio visual aids, projector, laptop ಎಲ್ಲವೂ ನಮ್ಮದೇ ಆಗಿರ್ತಕ್ಕಂಥ ಒಂದು ಪರಿಕರಗಳ ಮುಖಾಂತರ ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ಬಂದಿದ್ದೀವಿ. ಆ ತಂಡಕ್ಕೆ ರಾಷ್ಟ್ರ ಪ್ರಶಸ್ತಿಗಳು ಸಿಕ್ಕಿದೆ, ಎರಡು ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. ಯಾಕೆ ಈ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದೆಲ್ಲವನ್ನ ಮಾಡಿದ ನಂತರವೂ ಸಹ ಒಂದು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ನೊಗವನ್ನ ಹೊರಬೇಕಾಗಿ ಅನಿವಾರ್ಯ ಸಂದರ್ಭಗಳಲ್ಲಿ ಒತ್ತಡಕ್ಕೆ ಮಣಿದು ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡೆ. ಆ ನಿಟ್ಟಲ್ಲಿ ಹಲವಾರು ನಾನು ಈ ಪರಿಷತ್ತಿನ ಅಧ್ಯಕ್ಷನಾದ ನಂತರ ಈ ಎಲ್ಲ ಸವಾಲುಗಳು ನನ್ನ ಮುಂದೆ ಬರೋದಕ್ಕೆ ಆರಂಭ ಆಯಿತು. ಈ ಗಡಿನಾಡಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳು, ಕನ್ನಡಿಗರಿಗೆ ಇರತಕ್ಕಂಥ ತೊಂದರೆಗಳು ನನಗೆ ಅರಿವೇ ಇದ್ದಿಲ್ಲ. ಬರೀ ನಾವು ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಕನ್ನಡ ಉಳಿಸೋದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ, ಅದ್ರ ಜೊತೆಗೆ ಈ ಜವಾಬ್ದಾರಿಗಳು ಸಹ ಹೊರಬೇಕಾಯಿತು. ಅದಕ್ಕಾಗಿ ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ಅಭಿವೃದ್ಧಿ ಗಡಿ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಇದೆ. ಯಾಕೆ ಮಲ್ಕೊಂಡಿದೆ, ಯಾಕೆ ನಿದ್ದೆ ಮಾಡ್ತಾ ಇದೆ ನನಗೆ ಗೊತ್ತಾಗ್ತಾ ಇದೆ. ಅದರಲ್ಲಿ ಅರವತ್ತ್ಮೂರು ತಾಲೂಕುಗಳಲ್ಲಿ ಸುಮಾರು ಆ, ಹತ್ತೊಂಬತ್ತು ತಾಲೂಕುಗಳಲ್ಲಿ ಅರವತ್ತ್ಮೂರು ಈ ರೀತಿ ಇರ್ತಕ್ಕಂಥ ಗಡಿನಾಡು ಪ್ರದೇಶಗಳನ್ನ ಗುರುತಿಸಿದೆ ಸರ್ಕಾರ. ನನ್ನ ಪ್ರಕಾರ ಈ ಆನ್ ಆದೋನಿಯಲ್ಲಿ ಗುರುತಿಸಿಲ್ಲ ಸರ್, ಗಡಿ ಭಾಗ ಅಂತ ನಿರ್ಧಾರ ಮಾಡಿಲ್ವಾ? ಸೊ ಅದರ ಉಪಯೋಗಗಳು, ಆಮೇಲೆ ಅದರ ತಕ್ಕ ಸೌಲಭ್ಯಗಳು ಬಹುಶಃ ಗುರುತಿಸಿದ್ರೆ ಸಿಗಬಹುದು. ಈ ನಿಟ್ಟಲ್ಲಿ ಫಸ್ಟ್ ನಮ್ಮ ಹೋರಾಟ ಇರಬೇಕು. ಫಸ್ಟು ಪ್ರಪ್ರಥಮವಾಗಿ ಈ ನಮ್ಮ ಸಿರುಗುಪ್ಪದ ಗಡಿ ಭಾಗದಲ್ಲಿ ಬರ್ತಕ್ಕಂಥ ತಾಲೂಕುಗಳನ್ನ, ಹಳ್ಳಿಗಳನ್ನ ಗಡಿನಾಡು ಅಂತ ಘೋಷಿಸಬೇಕು. ಇದು ನಮ್ಮ ಒಂದು ಒತ್ತಡ. ಇದು ನಾನು ಸಾಹಿತ್ಯ ಪರಿಷತ್ತಿಂದ ನಾಳೆ ಅಥವಾ ನಾಡಿದ್ದೇನೆ ಗುರುತು ಮಾಡಿದಾರ, ಯಾವ ಆಗಿಲ್ಲ ನನಗೆ ದಯವಿಟ್ಟು ಮಾಹಿತಿ ಕೊಡಿ ಸರ್.
ಆದೋನಿ ಗುರ್ತು ಮಾಡ್ಯಾರ. ಆದೋನಿ ಗುರ್ತು ಮಾಡ್ಯಾರ.
ಹೌದಾ?
ಕರ್ನಾಟಕ ಗಡಿನಾಡ ಪ್ರದೇಶ ಅಂತ, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಆದೋನಿ ಅಂತ ಗುರ್ತು ಮಾಡಿದೆ ಗಡಿ.
ಓಕೆ, ಗುರ್ತಿದೆ. ನಿಮ್ಮ ನೀವು ಭಾಷಣದಲ್ಲಿ ಹೇಳಿದ್ರೆ ಕೆಲವು ಗುರುತಿಸಿಲ್ಲ ಅಂತ, ಅದನ್ನ ನನ್ನ
ಹಾ, ನಮ್ಮನ್ನ ಕ- ಗಡಿನಾಡ ಕನ್ನಡಿಗರು ಗುರುತು ಮಾಡಿದ್ದಾರೆ.
ಹಾ ಯಾವುದು ನ್ಯೂನ್ಯತೆ ಇದೆ ದಯವಿಟ್ಟು ನನಗೆ ಒಂದು ಅಟ್ಲೀಸ್ಟ್ ಪತ್ರ ಅಂತ ಬೇಕಾಗಿಲ್ಲ, ಏನೇನು ಬೇಕು ಅನ್ನೋದು, ಯಾವ ಫಾರ್ಮಾಲಿಟೀಸ್ಗಳು ಬೇಡ, ಅಧ್ಯಕ್ಷರು ಇಲ್ಲ, ಏನೇನು ಬೇಕು ಅನ್ನೋದು ಬರ್ಕೊಟ್ರೆ, ಯಾಕಂದ್ರೆ ನನಗೆ ಈ ಸಮಸ್ಯೆಗಳ ಅರಿವಿಲ್ಲ, ಸುಮ್ಮನೆ ಭಾಷಣ ಮಾಡಿ ಹೋಗೋದಕ್ಕಿಂತ ದಯವಿಟ್ಟು ಆ ಇದನ್ನ ಕೊಡ್ರಿ, ಸರ್ಕಾರದ ಗಮನಕ್ಕೆ ತರೋದಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ.
ಸರಿ ಸರಿ.
ನಿನ್ನೆ ತಾನೇ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ ಸಮ್ಮೇಳನವನ್ನ ಮಾಡಿದ್ವಿ, ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಯ್ತು. ಆದ್ರೂ ನಿಮ್ಮ ಗಿಡ್ಡೆಯವರು ಬಂದ್ಮೇಲೆ ಇನ್ವಿಟೇಷನ್ ಕೊಟ್ಟೋದ್ಮೇಲೆ ಇದು ಬರದೇ ಇರೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ ನನಗೆ. ಆ ಕನ್ನಡದ ಒಂದು ತುಡಿತ ಯಾವತ್ತೂ ಮನಸ್ಸಲ್ಲಿರ್ತದೆ. ನಿಮ್ಮ ಮುಂದಿನ ಕಾರ್ಯಕ್ರಮಗಳಿಗೂ ದಯವಿಟ್ಟು ಕರೀರಿ, ಬರ್ತೇವೆ ನಾವು. ಒಂದಿಷ್ಟು ಸಮಾನ ಮನಸ್ಕರು ಆ ಸಿರುಗುಪ್ಪದಿಂದ ಬರ್ತೀವಿ. ಆದ್ರೆ ಒಂದೇ ಕ್ಷಮೆ ಇರಲಿ, ಆದಿವಾರ ಆದ್ರೆ ಮಾತ್ರ ಬರ್ತೇವೆ. ಯಾಕಂದ್ರೆ ನಾನು ನರ್ಸಿಂಗ್ ಹೋಮ್ ನಡೆಸ್ತಾ ಇದ್ದೀನಿ, ಪ್ರೈವೇಟ್ ಹಾಸ್ಪಿಟ್ಲ್ ಇದೆ. ಆದಿವಾರ ರಜಾ ಮಾಡ್ತಾನೆ. ಒಂದಷ್ಟು ಕನ್ನಡ ಮನಸ್ಸುಗಳನ್ನ, ಯಾಕಂದ್ರೆ ಶಾಲೆ ಶಿಕ್ಷಕರು ನನ್ನ ಜೊತೆಗಿದ್ದಾರೆ, ನಿಮ್ಮ ಕಾರ್ಯಕ್ರಮಗಳಲ್ಲಿ ಭಾಗ್ತಾ ಭಾಗಿಯಾಗ್ತಾ ಇರ್ತೀವಿ. ಆಗೋದ್ರ ಜೊತೆಗೆ ಸಿ ಈ ಹೋರಾಟಗಳು ಒಂದು ದಿನ ಎರಡು ದಿನದಲ್ಲಿ ನಮಗೆ ನಿರೀಕ್ಷೆ ಫಲ ನೀಡ್ತಕ್ಕಂಥದ್ದಲ್ಲ. ಯಾರೂ ಜನ ಜಾಸ್ತಿ ಇಲ್ಲ ಅಥವಾ ಕನ್ನಡಿಗರಲ್ಲಿ ಬಂದು ಕೂತಿಲ್ಲ, ಅವ್ರು ನಮ್ಮ ಜೊತೆಗೆ ಇಲ್ಲ ಅಂತಿಲ್ಲ. ಬಹುಶಃ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಾರತ ಸ್ವತಂತ್ರ ಹೋರಾಟದಲ್ಲಿ ಎಷ್ಟು ಪ್ರತಿಶತ ಜನರುಗಳು ಭಾಗವಹಿಸಿದ್ರು ಗೊತ್ತಿದೆ ನಿಮ್ಗೆ? ಹೋರಾಟ ಮಾಡಿದ್ರಲ್ಲ ಸ್ವಾತಂತ್ರ್ಯ ಬೇಕು ಅಂತ, ಯಾರಾದ್ರೂ ಹೇಳ್ತೀರಾ? ಒಂದು ಸಾವಿರ ಭಾರತೀಯರು ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಹೋರಾಟ ಮಾಡಿದವರು ಬರೀ ಒಂದು ಪರ್ಸೆಂಟ್ ಮಾತ್ರ. ನೂರು ಜನದಲ್ಲಿ ಒಬ್ರು ಮಾತ್ರ ಸ್ವಾತಂತ್ರ್ಯ ಬೇಕಂತ ಹೋರಾಟ ಮಾಡಿದ್ರು. ಆದ್ರೆ ಆ ಒಂದು ಪರ್ಸೆಂಟ್ ಹೋರಾಟ ಮಾಡೋದ್ರಿಂದ ನಮಗೆ ಸ್ವಾತಂತ್ರ್ಯ ಸಿಕ್ತು. ಯಾವಾಗ್ಲೂ ನಾವು ಭಾಷಣ ಮಾಡೋದ್ರಲ್ಲಿ ನೆಗೆಟಿವಿಸಮ್ ಅನ್ನ ನೋಡಕ್ ಹೋಗ್ಬಾರ್ದು. ಅಂದ್ರೆ ಅಷ್ಟು ಜನ ಬಂದಿಲ್ಲ, ಇವ್ರು ಬಂದಿಲ್ಲ ಅಂತಿಲ್ಲ, ಬಂದವರು ನಮ್ಮವರೇ, ಬರ್ಲಾರ್ದವರು ನಮ್ಮವರೇ. ಮಾನಸಿಕವಾಗಿ ನಮ್ಮ ಜೊತೆಗಿದ್ರೆ ಸಾಕು. ಕೆಲವರು ಯಾವುದೇ ಒತ್ತಡಗಳಿಂದ ಬರೋದಕ್ಕಾಗಿರ್ಬೋದು, ಅವರನ್ನ ತಪ್ಪು ತಿಳ್ಕೊಳ್ಳೋದ್ರೆ ತಪ್ಪು ತಿಳ್ಕೊಳ್ಳದೇನೆ ಅವರು ನಮ್ಮ ಜೊತೆಗಿದ್ದಾರೆ ಅಂತೇಳಿ ಈ ಹೋರಾಟಕ್ಕೆ ನಾವು ಮುಂದುವರೆಸ್ಕೊಂಡು ಹೋಗೋಣ. ನಿಮ್ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕ, ಬಳ್ಳಾರಿ ಮತ್ತು ನಮ್ಮ ಸಿರುಗುಪ್ಪ ತಾಲೂಕು ಯಾವತ್ತೂ ನಿಮ್ ಜೊತೆಗಿರ್ತದಂತ ನಾನು ಭರವಸೆಯನ್ನು ನೀಡ್ತಾ, ನಿಮ್ಮ ಯಾವ್ಯಾವ ಏನೇ ನಮ್ಮ, ಯಾಕಂದ್ರೆ ಸಾಹಿತ್ಯ ಪರಿಷತ್ತು ಯಾವುದೇ ಅಧಿಕಾರ ಇಲ್ಲದಿರ್ತಕ್ಕಂಥ ಒಂದು ಪ ಇದು ಅಂದ್ರೆ ನಮ್ಗೆ ಯಾವುದೇ ಕಾನೂನಿನ ಇದಿಲ್ಲ, ಶಕ್ತಿ ಇಲ್ಲ. ನಮ್ಮ ಏನಿದ್ರೂ ಸಹ ನಿಮ್ಮ ಅಹವಾಲುಗಳನ್ನ, ನಮ್ಮ ತೊಂದರೆಗಳನ್ನ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು. ಹಣಕಾಸಿನ ಸಹಾಯನೂ ತುಂಬಾ ಕಡಿಮೆ ಸಿಗುತ್ತೆ. ನಿಮ್ಮ ಗಮನಕ್ಕೆ ಸರ್, ನಿನ್ನೆ ಮಾಡಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿಗೆ ಸಾಹಿತ್ಯ ಪರಿಷತ್ತಿಂದ ನಮಗೆ ಬಂದಿರತಕ್ಕಂಥದ್ದು ಸೊನ್ನೆ. ಎಲ್ಲ ಸಮಾನ ಮನಸ್ಕರು ಒಂದಷ್ಟು ಹಣವನ್ನು ಹಾಕಿ ಕನ್ನಡ ಮನಸ್ಸುಗಳು ನಮ್ಮ ಸಿರುಗುಪ್ಪದಲ್ಲಿ ಮಾಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕ ಕಾರ್ಯಕ್ರಮ. ಹಾಗೇನೆ ಹಲವಾರು ಕದ ಒಂದು ನಿನ್ನೆಯ ಒಂದು ಮುಖ್ಯ ಆ ಏನು ಅಟ್ರಾಕ್ಷನ್ ಅಂತ ಹೇಳಿದ್ರೆ, ಗಡಿನಾಡಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹತ್ತು ಜನ ಕನ್ನಡಿಗರನ್ನ ನಾವು ಕರೆಸಿ ಸನ್ಮಾನ ಮಾಡಿರ್ತಕ್ಕಂಥದ್ದು.
ನಮಗೆ ಸಾಕಷ್ಟು ಒತ್ತಡ ಇತ್ತು. ಯಾಕೆ ಸರ್ ಬರೀ ಗಡನಾಡಲ್ಲಿರ್ತಕ್ಕಂಥವ್ರೇ ನಿಮಗೆ ಕಲಾವಿದರುಗಳು ಸಿಗ್ತಾರೆ, ಅವ್ರೊಂದೇ ಸಾಧನೆ ಮಾಡಿದ್ದಾರೆ. ಸಿರುಗುಪ್ಪದಲ್ಲಿ ಸಾಕಷ್ಟು ಒಳಗಡೆ ಇರ್ತಕ್ಕಂಥವ್ರು ಇದ್ದಾರೆ. ಒಳಗಿನವರಿಗೆ ಮತ್ತೊಂದು ವೇದಿಕೆ ನಿರ್ಮಾಣ ಮಾಡೋಣ, ಮತ್ತೊಂದು ಅವಕಾಶ ಕಲ್ಪಿಸೋಣ. ಅಲ್ಲಿ ಸುತ್ತ ಮಾಡ್ತಕ್ಕಂಥದ್ದು, ಯಾಕಂದ್ರೆ ಬೇರೆ ರಾಜ್ಯದ ಅನ್ಯ ಭಾಷೆಯ ನೆಲದ ಮೇಲೆ ನಿಂತು ನಾವು ನಮ್ಮ ಭಾಷೆಯನ್ನ ಮಾತಾಡ್ತಕ್ಕಂಥದ್ದು ತುಂಬಾ ಎದೆಗಾರಿಕೆ ಬೇಕು, ಕರೆಕ್ಟ್ ಅಲ್ವಾ? ನಾನೀಗ ಸಿರುಗುಪ್ಪದಲ್ಲಿ ತೆಲುಗು ಸಂಘ ಸಂಸ್ಥೆಗಳು ಅಷ್ಟು ಧೈರ್ಯ ಮಾಡಲ್ಲ. ಯಾಕಂತ ಹೇಳಿದ್ರೆ ನನ್ನ ಧೈರ್ಯ ಅನ್ನೋದಕ್ಕಿಂತ ನಮಗೆ ಬೇಕಾಗಿರ್ತಕ್ಕಂಥ ವಾತಾವರಣ ಇಲ್ಲಿಲ್ಲ, ನಾವು ಕೇಳ್ತಾ ಇದ್ದೀವಿ. ಅವ್ರಿಗೆ ಆ ವಾತಾವರಣ ಇದೆ, ಅವ್ರು ಕೇಳ್ತಾ ಇಲ್ಲ. ಇದು ಇರ್ತಕ್ಕಂಥದ್ದು. ಈ ನಿಟ್ಟಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಮಾನಸಿಕವಾಗಿ ನಿಮ್ಮ ಜೊತೆಗೆ ಇರ್ತೀನಿ ಸರ್. ಕೆಲವು ಸರಿ ಭೌತಿಕವಾಗಿ ಬರದೇ ಇದ್ರು ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದ್ದೇ ಇರುತ್ತಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಒಂದಷ್ಟು ಮಾತುಗಳನ್ನು ಆಡೋದಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಈ ಭಾಗದ ಕನ್ನಡ ಚೇತನಗಳಿಗೆ ನಾನು ನಮಸ್ಕರಿಸುತ್ತಾ ಆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಗಿಡ್ಡಯ್ಯವರು ವೇದಿಕೆಗೆ ಬಂದ್ರೆ ಒಂದಷ್ಟು ಪುಸ್ತಕಗಳನ್ನ ತಂದಿದ್ದೀನಿ, ತಮಗೆ ಕೊಟ್ಟು ಹೋಗ್ತೀನಿ ಸರ್. ಈಗ ತಾನೇ ಮಾತಾಡ್ಕೊಂಡ್ ಬಂದ್ವಿ, ನನಗೆ ಅರಿವಿದ್ರೆ ಕನ್ನಡ ಶಾಲೆಗಳಲ್ಲಿ ತುಂಬಾ ಇದ್ವು, ತಂದ್ಬಿಡ್ತಾ ಇದ್ದೆ ನಾನು. ಹ್ಮ್ ನಿನ್ನೆಯ ಕಾರ್ಯಕ್ರಮದ ಒತ್ತಡ ಇನ್ನೂ ತಲೆಯಲ್ಲಿ ಹಂಗೆ ಇದೆ. ಈ ಪುಸ್ತಕ ಅದ್ಭುತವಾಗಿರ್ತಕ್ಕಂಥದ್ದು, ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮ ಏಕೆ ಬೇಕು, ಹೇಗೆ ಸಾಧ್ಯ ಅಂತ. ಸರ್ ಬನ್ನಿ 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 ವೆಂಕಟೇಶ್, ನೀವು ಅವ್ರು ತೆಗಿತಾರೆ ಸರ್ ಬನ್ನಿ.